ಹಲೋ ಫ್ರೆಂಡ್ಸ್, ಇವತ್ತು ನಾನು ಸೊಪ್ಪಿನ ದಾಲ್ ಮಾಡ್ತೀನಿ. ಅದಕ್ಕೋಸ್ಕರ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ನಂತರ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಇದು ಸೊಪ್ಪಿನ ದಾಲು, ಸೊಪ್ಪು ಎಲ್ಲ ಮಿಕ್ಸ್ ಸೊಪ್ಪುಗಳನ್ನ ಹಾಕಿ ಮಾಡ್ತಕ್ಕಂಥದ್ದು. ಆನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಕೈ ಆಡಿಸ್ಕೊಳ್ಬೇಕು. ಕೈ ಆಡಿಸ್ಕೊಂಡ ನಂತರ ಅದಕ್ಕೆ ಒಂದು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥದ್ದನ್ನು ಸಹಿತ ಹಾಕ್ಕೊಳ್ಬೇಕು. ದಾಲ್ಗೆ ಇದು ಸೊಪ್ಪು ಟೊಮೊಟೊ ತುಂಬ ರುಚಿಯನ್ನು ಕೊಡ್ತದೆ. ಅದನ್ನು ಸಹಿತ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಅರಿಶಿಣದ ಪುಡಿ, ಅರಿಶಿನ ಪುಡಿ, ಆಮೇಲೆ ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಒಂದು ಸಾಂಬಾರು ಪುಡಿ ಇದೆ, ಅದು ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೆ. ಆ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ನಂತರ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಸಹಿತ ಹಾಕ್ಕೊಳ್ಬೇಕು. ಇದು ಜೀರಿಗೆ ಪುಡಿ ತುಂಬ ದಾಲ್ಗೆ ಟೇಸ್ಟ್ ಕೊಡುತ್ತೆ. ಆನಂತರ ಹುಣಸೆ ಹುಳಿಯನ್ನು ಹಿಂಡ್ಕೊಂಡಿದ್ದೀನಿ, ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಆ ಹುಣಸೆ ಹುಳಿಯನ್ನು ಹಾಕಿ ಒಂದು ನಿಮಿಷ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅದನ್ನು. ಅದೆಲ್ಲ ನಂತರ ಸೊಪ್ಪು ಮತ್ತು ಬೇಳೆ ಬೇಯಿಸಿರ್ತಕ್ಕಂಥದ್ದು ಕುಕ್ಕರಲ್ಲಿ, ಅದನ್ನು ಸಹಿತ ಇದಕ್ಕೆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸೊಪ್ಪು ಮತ್ತು ದಾಲನ್ನು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ರುಚಿ ನೋಡಿಬಿಟ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈಗ ದಾಲು ಸ್ವಲ್ಪ ಟೇಸ್ಟಿಯಾಗಿದೆಯಾ ನೋಡಬೇಕು, ಉಪ್ಪು ಹುಳಿ. ಓ, ಸಖತ್ ಬೊಂಬಟಾಗಿದೆ. ಸೊ ಈಗ ದಾಲು ರೆಡಿಯಾಗಿದೆ. ಒಂದು ಸ್ವಲ್ಪ ಚೂರು ಕುದಿ ಮುಚ್ಚಳ ಮುಚ್ಚಿಬಿಟ್ಟು ಕೊತ್ತಂಬರಿಯನ್ನು ಹಾಕ್ಬಿಟ್ಟು ಆನಂತರ ಸ್ಟವನ್ನು ಆಫ್ ಮಾಡಿ ಒಂದು ಡಕ್ ಪ್ಲೇಟನ್ನು ಮುಚ್ಚಿಡಬೇಕು. ನಂತರ ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ರೈಸ್ ಆಗಿದೆ. ಸೊ ನಾವು ಪ್ಲೇಟಿಗೆ ಮೊದಲನೇದಾಗಿ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಸೊ ಅನ್ನಕ್ಕೆ ಬಿಸಿಯಾದ ಅನ್ನಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡು ಈಗ ದಾಲ್ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಬೇಕು ಹೇಗಾಗಿದೆ ಅಂತ. ನೋಡಿದರೆ ತುಂಬ ಸಖತ್ತಾಗಿದೆ ದಾಲು ಮತ್ತು ರೈಸ್ ಟೇಸ್ಟಿಯಾಗಿದೆ. ಸೊ ನೀವು ಮನೇಲಿ ಇದೇ ಥರನಾಗಿ ಒಮ್ಮೆ ಸೊಪ್ಪಿನ ದಾಲನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.